ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಚಿಕನ್ ಮಾಡ್ತಾ ಇದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದರೊಳಗೆ ನಾನು ಕಟ್ ಮಾಡಿರುವಂಥ ಈರುಳ್ಳಿ ಹಾಗೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಮೂರು ಭಾಗ ಮಾಡಿ ಹಾಕಿದ್ದೀನಿ ನೋಡಿ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಚಿಕನ್ಗೆ ಮುಂಚೆನೇ ಹಾಕಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಚಿಕನ್ಗೆ ಒಂದು ಸ್ವಲ್ಪ ನೀರು ಹಾಕಿ ತೊಳಿತಾ ಇದ್ದೀನಿ ನೋಡಿ. ಮತ್ತು ಇನ್ನೊಂದು ಸತಿ ನೀರು ಹಾಕಿ ತೊಳೆದ್ರೆ ಎಲ್ಲ ನೀರೆಲ್ಲ ಹೋಗುತ್ತೆ. ಈಗ ನೋಡಿ ಎಲ್ಲ ಕ್ಲೀನಾಗಿದೆ. ನೀರೆಲ್ಲ ಸೋರಿಸ್ಕೊಂಡು ನಾನು ಆಗಲೇ ಫ್ರೈ ಮಾಡ್ತಿರುವ ಈರುಳ್ಳಿಗೆ ಸೇರಿಸ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಒಂದು ಐದು ನಿಮಿಷ ಹಾಗೆ ಬಿಡಬೇಕು, ತಿರ್ಸಿ ಇಟ್ಟರೆ ಸಾಕು. ಈಗ ನೋಡಿ ನಾನು ಅದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಹಾಕಿ ಉಪ್ಪು, ಖಾರ, ಅರಿಶಿಣ ಎಲ್ಲನೂ ಸೇರಿಸ್ಕೋಬೇಕು. ಈ ರೀತಿ ಸೇರಿಸಿದ್ರೆ ಇವಾಗ ನಾವು ಒಂದು ಸ್ವಲ್ಪ ಇದಕ್ಕೆ ನಮಗೆ ಎಷ್ಟು ನೀರು, ನಮಗೆ ತುಂಬ ಸಾಂಬಾರು ಬೇಕಂದರೆ ಒಂದೆರಡು ಗ್ಲಾಸ್ ಹಾಕ್ಕೋಬೋದು. ಇಲ್ಲ ಗ್ರೇವಿ ಥರ ಗೊಜ್ಜು ಗಟ್ಟಿ ಇರಲಿ ಅಂತಂದರೆ ಒಂದು ಗ್ಲಾಸ್. ಇದು ಬಾಯ್ಲ್ ಆಗೋಕ್ಕೆ ಮಾತ್ರ ನಾನು ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು ಗ್ಲಾಸಷ್ಟು ಹಾಕಿದ್ದೆ. ಇವಾಗ ನೋಡಿ ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ತಾಯಿದ್ದೀನಿ. ಇದರೊಳಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಧನಿಯಾ, ಗಸಗಸೆ, ಚಕ್ಕೆ, ಲವಂಗ, ಹಾಗೆ ನಿಮಗೆ ಒಂದು ಶೇಂಗಾ ಬೀಜ ಕಾಣಿಸ್ತೈತಲ್ಲ ಅದೆಲ್ಲನೂ ಹಾಕಿದ್ದೆ ನಾನು. ಒಂಚೂರು ಚೂರು ಎಲ್ಲನೂ ಜಾಸ್ತಿ ಹಾಕ್ಕೊಂಡಿಲ್ಲ. ಒಣಕೊಬ್ಬರಿನೂ ಸೇರಿಸ್ತಾ ಇದ್ದೀನಿ ನೋಡಿ. ಇವೆಲ್ಲವನ್ನು ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿದರೆ ರೆಡಿ ಆಗುತ್ತೆ. ನಮ್ಮ ಚಿಕನ್ಗೆ ಏನು ಮಸಾಲೆ ಅಂದರೆ ಇದೇ ಮಸಾಲೆ, ನಮಗೆ ಟೇಸ್ಟ್ ಕೊಡೋದು ಇದೆ. ಇವಾಗ ಎಲ್ಲ ನಮ್ಮ ಚಿಕನ್ ಬಾಯ್ಲ್ ಆಗಿದೆ ನೋಡಿ. ಎಲ್ಲ ಚಿಕನ್ ಬಾಯ್ಲ್ ಆಗುವಾಗಲೇ ನಾವು ಈ ರೀತಿ ಪೇಸ್ಟ್ ಮಾಡ್ಕೊಂಡು ಹಾಕಿದ್ರೆ ತುಂಬಾ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಈ ರೀತಿ ತುಂಬಾ ಚೆನ್ನಾಗಿರುತ್ತೆ. ಈ ಈ ರೀತಿ ಸಾಕು. ಸಿಂಪಲ್ ಅಂದರೆ ಗೋಡಂಬಿನೂ ಪೇಸ್ಟ್ ಮಾಡಿ ಹಾಕ್ತಾರೆ, ನಾವಿಲ್ಲಿ ಗೋಡಂಬಿ ಹಾಕಿಲ್ಲ, ನಾವೆಲ್ಲ ಏನೂ ಹಾಕಿಲ್ಲ. ಇಲ್ಲಿ ನೋಡಿ, ನಮ್ಮ ನಾನು ಮು ರಾತ್ರಿ ಊಟಕ್ಕೆ ಮುದ್ದೆ, ರೊಟ್ಟಿ ಇತ್ತು ಬೆಳಗ್ಗೆದು ಎಲ್ಲನೂ, ಈರುಳ್ಳಿ, ನಿಂಬೆಹಣ್ಣು ನೋಡ್ತಿದ್ರಲ್ಲ, ನಮ್ಮ ಡಿನ್ನರ್ ಇದೆ. Please subscribe our channel Tarikatte Thalis.